Hi everyone, welcome back JR Creations. ಇವತ್ತು ಕಲೆಕ್ಷನ್ಸ್ ಮತ್ತೆ ರೀಸ್ಟಾಕ್ ಆಗಿದೆ. ದೇವ್ರಿಗೆ ಉಡ್ಸೋ ಅಂತ ಸ್ಯಾರೀಸ್ ನಾವಾದ್ರೂ ವೇರ್ ಮಾಡ್ಬೋದು, ದೇವ್ರಿಗಾದ್ರೂ ಉಡ್ಸ್ಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಎಲ್ಲರೂ ಇಷ್ಟಪಟ್ಟಿರೋ ಕಲೆಕ್ಷನ್ಸ್ ಇವೆಲ್ಲಾನು ಮತ್ತೆ ಮತ್ತೆ ರೀಸ್ಟಾಕ್ ಆಗ್ತಾನೆ ಇದೆ. ಈ ಸ್ಯಾರಿ ಪ್ರೈಸಸ್ ಅಷ್ಟೇ ರೀಸನಬಲ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಅದರಿಂದ ಈ ಕಲೆಕ್ಷನ್ಸ್ ನಮ್ಮ ಚಾನಲ್ ಅಲ್ಲಿ ಇಲ್ಲ ಅಂದ್ರೆ ಆಗೋದೇ ಇಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಮತ್ತೆ ಇದು 5th time restock ಮಾಡಿಸ್ತಿದೀವಿ. ಯಾರಿಗೆಲ್ಲ ಯಾವ ಕಲರ್ ಬೇಕೋ ಅದು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಕಲರ್ಸ್. ಇವತ್ತು ನ್ಯೂ ಕಲರ್ಸ್ ಆ್ಯಡ್ ಆಗಿದೆ. ಮತ್ತೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ, 9663452819, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ನೋಡಿ, ಇದು ಸೆಮಿ ಸಿಲ್ಕ್, ಇದೆಲ್ಲಾನು Aarni ಸಿಲ್ಕ್ ಅಂತಾರೆ. ಈ ಸ್ಯಾರಿ ಫ್ಯಾಬ್ರಿಕ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದೆಲ್ಲ ಥ್ರೆಡ್ ವೀವಿಂಗು, ಬೋತ್ ಸೈಡು ಈ ತರ ಜರಿ ಬಾರ್ಡರ್ ಬಂದಿರುತ್ತೆ, ಕಾಂಟ್ರಾಸ್ಟ್ ಕಲರ್ಸು. ಸ್ಯಾರಿ ಲೆಂತ್ ಎಂತ ಹೆಲ್ತಿ ಪರ್ಸನ್ಸ್ಗಾದ್ರೂ ಆಗುತ್ತೆ. 6.5 ಕಟ್ ಬರುತ್ತೆ ಸ್ಯಾರಿ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ರಾಯಲ್ ಬ್ಲೂಗೆ ಮಸ್ಟರ್ಡ್ ಎಲ್ಲೋ ಕಾಂಬಿನೇಷನ್. ನಿಮಗೆ ಬ್ಲೌಸ್ ನೋಡ್ತಿರ್ಬೋದು ನೀವು, 1 ಮೀಟರ್ ಪಕ್ಕಾ ಬರುತ್ತೆ ನೋಡಿ. ಎಂತ ಹೆಲ್ತಿ ಪರ್ಸನ್ಸ್ಗಾದ್ರೂ ಆಗುತ್ತೆ. ಇಷ್ಟು ಕಡಿಮೆ ಪ್ರೈಸ್ಗೆ 1 ಮೀಟರ್ ಬ್ಲೌಸು ಬಂದು ಸ್ಯಾರಿ ನಿಮಗೆ 6.5 ಕಟ್ ಬರುತ್ತಾ ಅಂತ ನಿಮ್ಗೆಲ್ಲರಿಗೂ ಡೌಟ್ ಇರುತ್ತೆ. 100% ಬರುತ್ತೆ. ನಮ್ಮ ಚಾನಲ್ ಅಲ್ಲಿ ತಗೊಂಡಿರೋರು ಎಲ್ಲರೂ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ, 100% ನಂಬೋದು. ತುಂಬಾ ಚೆನ್ನಾಗಿದೆ. ಮತ್ತೆ ಪಲ್ಲು ಈ ತರ ಬರುತ್ತೆ ನಿಮ್ಗೆ. ಸ್ಯಾರಿ ಪ್ರೈಸ್ ಬಂದು ಓನ್ಲಿ 450 ರುಪೀಸ್ ಆಗಿರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದರಲ್ಲಿ ಕಲರ್ಸ್ ಈ ಸತಿ ನ್ಯೂ ಕಲರ್ಸ್ ಆ್ಯಡ್ ಆಗಿದೆ. ನಾನು ಕಲರ್ಸ್ ಒಂದೊಂದಾಗಿ ತೋರ್ಸ್ಕೊಂಡ್ ಬರ್ತೀನಿ. ವಾಷಬಲ್ ಸ್ಯಾರೀಸ್ ಆಗಿರುತ್ತೆ ಇದೆಲ್ಲ. ನೀವು ಯಾವ ತರ ಆದ್ರೂ ವಾಶ್ ಮಾಡ್ಬೋದು. ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟ್ ಇರುತ್ತೆ. ಈ ಕಲರ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ಪರ್ಪಲ್ಗೆ ನಿಮ್ಗೆ mustard yellow combination. All over ಸ್ಯಾರಿನೂ purple colour ಅಲ್ಲಿ ಬರುತ್ತೆ. ಬ್ಯೂಟಿಫುಲ್ ಕಲರ್ ಅಂತಾನೆ ಹೇಳ್ಬೋದು. ಪರ್ಪಲ್ಗೆ ಮಸ್ಟರ್ಡ್ ಎಲ್ಲೋ ಕಾಂಬಿನೇಷನ್. ನಿಮ್ಗೆ blouse and pallu mustard yellow colour ಅಲ್ಲೇ ಬಂದಿರುತ್ತೆ. ಇದು ಬ್ಲೂ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ನಿಮ್ಗೆ ಬಾರ್ಡರ್ ಯಾವ ಕಲರ್ ಬಂದಿರುತ್ತೋ ಪಲ್ಲು ಅಂಡ್ ಬ್ಲೌಸ್ ನಿಮ್ಗೆ ಆ ಕಲರ್ ಅಲ್ಲೇ ಬಂದಿರುತ್ತೆ. ಬ್ಲೂ ಕಲರ್ಗೆ ಇದು ಒಂಥರ ಸ್ಕೈ ಬ್ಲೂ ಕಲರ್ ಇದೆ. ಬ್ಲೂ ಕಲರ್ಗೆ ರಾಣಿ ಪಿಂಕ್ ಕಲರ್ ಇದು. ನೆಕ್ಸ್ಟ್ ಇದು ನ್ಯೂ ಕಲರ್ ಆಡ್ ಆಗಿದೆ ನೋಡಿ. ಮೆರೂನ್ಗೆ mustard yellow combination. All over ಸ್ಯಾರಿನೂ maroon colour ಇರುತ್ತೆ. ಪಲ್ಲು ಅಂಡ್ ಬ್ಲೌಸ್ ನಿಮ್ಗೆ ಮಸ್ಟರ್ಡ್ ಯೆಲ್ಲೋ ಕಲರ್ ಕಾಂಬಿನೇಷನ್.
ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ರಾಣಿ ಪಿಂಕ್ ಕಲರ್ ಅಲ್ಲೇ ಟೂ ಕಲರ್ಸ್ ಇದೆ. ನಿಮ್ಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ ನೋಡಿ. ಬ್ಲೂ ಕಲರ್ಗೆ ರಾಣಿ pink colour combination. Next new colour add ಆಗಿದೆ ನೋಡಿ. ಸಿ ಗ್ರೀನ್ ಕಲರ್ಗೆ ಮಸ್ಟರ್ಡ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಲೆಮನಿಶ್ ಯೆಲ್ಲೋ ಇದೆ ಈ ಕಲರ್. ನಿಮ್ಗೆ ವಿಡಿಯೋ ಅಲ್ಲಿ ಕಲರ್ ಎಕ್ಸಾಕ್ಟ್ ಶೋ ಆಗುತ್ತೆ. ಸಿ ಗ್ರೀನ್ಗೆ ಲೆಮನಿಶ್ ಯೆಲ್ಲೋ ಕಲರ್ ಕಾಂಬಿನೇಷನ್. ಇದು ಅಷ್ಟೇ beautiful colour combination. Colour bottle ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ನೆಕ್ಸ್ಟ್ ಇದು ಅಷ್ಟೇ ನ್ಯೂ ಕಲರ್ ನೋಡಿ. ಗ್ರೇಗೆ ಮೆರೂನ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ. ಗ್ರೇ ಕಲರ್ಗೆ ಮೆರೂನ್ ಕಲರ್ ಕಾಂಬಿನೇಷನ್. ನೋಡಿದಿರಲ್ಲ, ಇವತ್ತು ಕಲರ್ ಕಾಂಬಿನೇಷನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಕಲರ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ Aarni ಸಿಲ್ಕ್ ಆಗಿರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು ಓನ್ಲಿ 450 ರುಪೀಸ್ ಆಗುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದ್ರೂ ಅದನ್ನ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ 9663452819, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತೆ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಕಲೆಕ್ಷನ್ಸ್ ಎಲ್ಲ ಇಷ್ಟ ಆದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.